ಸೇರಿದ ಕೆರೆಯನ್ನ ಕೆರೆ ಪಕ್ಕದ ಜಮೀನಿನ ಮಾಲೀಕ ಒತ್ತುವರಿ ಮಾಡ್ತಾ ಇದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಪಕ್ಕದ ಜಮೀನು ಮಾಲೀಕನಿಂದ ಅಕ್ರಮವಾಗಿ ಕೆರೆ ಒತ್ತುವರಿ ಕೆರೆ ಒತ್ತುವರಿ ತೆರವುಗೊಳಿಸುವಂತೆ ಇದೀಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಬೈಯಪ್ಪನಹಳ್ಳಿ ಮತ್ತೆ ಯರ್ರಪ್ಪನಹಳ್ಳಿ ಗ್ರಾಮಕ್ಕೆ ಸೇರಿದಂತ ಕೆರೆ ಆಗಿರುತ್ತೆ. ಈ ಕೆರೆಯನ್ನ ಕೆರೆ ಮಾಲೀಕ ರಾಜಾರೋಷವಾಗಿ ಜೆಸಿಬಿ ಯಂತ್ರವನ್ನ ಬಳಸಿ ಕೆರೆ ಒತ್ತುವರಿ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಒತ್ತುವರಿ ತಡೆ ಹಿಡಿಯಬೇಕೆಂದು ಸಾರ್ವಜನಿಕರು ಇದೀಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಪಕ್ಕದ ಜಮೀನಿನ ಮಾಲೀಕನಿಂದ ಏನು ಅಕ್ರಮವಾಗಿ ಕೆರೆ ಒತ್ತುವರಿ ನಡೀತಾ ಇದೆ, ಇದನ್ನ ಆದಷ್ಟು ಬೇಗ ನಿಲ್ಲಿಸಿ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಶಿಡ್ಲಘಟ್ಟ ತಾಲೂಕಿನ ಬೈಯಪ್ಪನಹಳ್ಳಿ ಮತ್ತೆ ಯರ್ರಪ್ಪನಹಳ್ಳಿ ಗ್ರಾಮಕ್ಕೆ ಸೇರಿದಂತ ಒಂದು ಕೆರೆ ಇದು. ಇದರ ಕೆರೆ ಪಕ್ಕದ ಜಮೀನಿನ ಮಾಲಕ ಮಾಲೀಕ ಹೇಳದೆ ಕೇಳದೆ ಒತ್ತುವರಿ ಮಾಡ್ತಾ ಇದ್ದಾರೆ, ರಾಜಾರೋಷವಾಗಿ ಒತ್ತುವರಿ ಮಾಡ್ತಾ ಇದ್ದಾರೆ. ಅದು ಅಲ್ಲದಂತೆ ಜೆಸಿಬಿ ಯಂತ್ರವನ್ನ ಬಳಸಿ ಕೆರೆ ಒತ್ತುವರಿ ಮಾಡ್ತಾ ಇದ್ದಾರೆ. ಒತ್ತುವರಿ ತಡೆ ಹಿಡಿಯಬೇಕೆಂದು ಸಾರ್ವಜನಿಕರು ಆಕ್ರೋಶವನ್ನ ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಏನು ಶಿಡ್ಲಘಟ್ಟ ತಾಲೂಕಿನ ಬೈಯಪ್ಪನಹಳ್ಳಿ ಮತ್ತೆ ಯರ್ರಪ್ಪನಹಳ್ಳಿ ಗ್ರಾಮಕ್ಕೆ ಸೇರಿರುವಂತ ಒಂದು ಕೆರೆಯನ್ನ ಕೆರೆಯ ಪಕ್ಕದ ಜಮೀನಿನ ಮಾಲಕ್ ಮಾಲೀಕ ಒತ್ತುವರಿ ಮಾಡಿರುವಂತ ಆರೋಪ ಕೇಳಿ ಬಂದಿರುವಂತದ್ದು. ಶಿಡ್ಲಘಟ್ಟಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಒತ್ತುವರಿ ಕಾರ್ಯವನ್ನ ತಡೆಯಬೇಕೆಂದು ಅಲ್ಲಿನ ಸಾರ್ವಜನಿಕರು ಇದೀಗ ಆಕ್ರೋಶವನ್ನ ಆ, ಏನು ವ್ಯಕ್ತಪಡಿಸ್ತಾ ಇರುವಂತದ್ದು.
ఉండదు అది ఏడో ఉండదు దానికి దానికి ఏముంటుంది చెరువు ఇచ్చిపెట్టేయండి యాళ్ళ ఊరికే.
మంచి
తవ్వి పో పోయి.
వద్దప్ప అంటే వచ్చి ఆయప్ప అంటామంటే.
ಎಸ್, ಏನು ಶಿಡ್ಲಘಟ್ಟ ತಾಲೂಕಿನ ಬೈಯಪ್ಪನಹಳ್ಳಿ ಮತ್ತೆ ಯರ್ರಪ್ಪನಹಳ್ಳಿ ಗ್ರಾಮಕ್ಕೆ ಸೇರಿರುವಂತ ಕೆರೆಯನ್ನ ಕೆರೆ ಪಕ್ಕದ ಜಮೀನಿನ ಮಾಲೀಕ ಒತ್ತುವರಿ ಮಾಡ್ತಾ ಇದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಂತ ಗುರುಮೂರ್ತಿ ಇದೀಗ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ಗುರುಮೂರ್ತಿ, ಏನು ಇದು ಶಿಡ್ಲಘಟ್ಟ ತಾಲೂಕಿನ ಒಂದು ಬೈಯಪ್ಪನಹಳ್ಳಿ ಮತ್ತೆ ಯರ್ರಪ್ಪನಹಳ್ಳಿ ಗ್ರಾಮಕ್ಕೆ ಸೇರಿರುವಂತ ಕೆರೆಯನ್ನ ಆ ಕೆರೆ ಪಕ್ಕದ ಜಮೀನಿನ ಮಾಲೀಕ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಮೇಡಮ್, ಶಿಡ್ಲಘಟ್ಟ ತಾಲೂಕಿನ ಬೈಪನಹಳ್ಳಿ ಮತ್ತು ಯರಪನಹಳ್ಳಿ ಸರ್ವೆ ನಂಬರು ಹದಿನಾರು ಮತ್ತೆ ಬೈಪನಹಳ್ಳಿ ಸರ್ವೆ ನಂಬರ್ ಅದರ ಬಗ್ಗೆ ನನಗೇನು ಮಾಹಿತಿ ಇಲ್ಲ.
ಆದ್ರೆ ಅಲ್ಲಿ ಕೆರೆ ಒತ್ತುವರಿ ಆಗ್ತಿದೆ ಅಂತ ಅಲ್ಲಿನ ಗ್ರಾಮಸ್ಥರು ಅಲ್ಲಿ ಆ ಕೆರೆ ಒತ್ತುವರಿ ಮಾಡ್ತಿದ್ದಾರೆ, ಪಕ್ಕದ ರೈತ ಒಬ್ಬ ಅಂದ್ಬಿಟ್ಟು ಅಲ್ಲಿ ನಮ್ಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿದಂತ ಸಂದರ್ಭದಲ್ಲಿ ನಾನು ಸ್ಥಳಕ್ಕೆ ಭೇಟಿ ನೀಡಿದೆ. ಭೇಟಿ ನೀಡಿದಾಗ ಅಲ್ಲಿ ಜೆ ಸಿ ಬಿ ಇಂದ ಅಲ್ಲಿನ ಎಲ್ಲ ಕೆರೆಯಿಂದ ಮಣ್ಣು ತೆಗೆದು ಅವ್ರ ಜಮೀನು ಎಲ್ಲಿದೆ ಆ ಜಮೀನು ಕಡೆ ಹಾಕಂತದ್ದು ಅಲ್ಲಿ ಆಗ್ತಿತ್ತು. ಅಲ್ಲಿ ಸಾರ್ವಜನಿಕರು ಆ ಜೆ ಸಿ ಬಿ ಕೆಲಸನೂ ಅಲ್ಲಿ ನಿಲ್ಸಿದ್ರು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಕೆರೆ ಜಾಗ ಇವತ್ತು ನೀವು ಇಲ್ಲಿ ಯಾವುದೇ ಕೆಲಸ ಮಾಡಬಾರ್ದು. ಇಲ್ಲಿ ಇದು ಯಾವ್ದಾದ್ರು ಯಾರಾದ್ರೂ ಪರ್ಮಿಷನ್ ತಗೊಂಡು ಕೆಲಸ ಮಾಡ್ತಿದ್ದೀರಾ, ಇಲ್ಲ ನೀವೇ ಮಾಡ್ತಿದ್ದೀರಾ, ಯಾಕೆ ಯಾವ ರೀತಿ ನೀವು ಮಾಡ್ತಿದ್ದೀರಿ?
ಹ್ಮ್ ಹ್ಮ್
ಒಂದು ಯಾರನ್ನಾಗ್ಲಿ ಸರ್ಕಾರಿ ಸ್ವತ್ತು ಯಾಕೆ ನೀವು ಕೈ ಮುಟ್ಬೇಕು, ಯಾಕೆ ನೀವು ಅಲ್ಲಿ ಕೈ ಹಾಕ್ಬೇಕು ಈ ಸ್ವತ್ತಿಗೆ ನೀವು ಅಂತಕ್ಕಂಥದ್ದು ಅಲ್ಲಿ ಸಾರ್ವಜನಿಕರು ಅಲ್ಲಿ ಅನ್ಕೊಂತಿದ್ರು ಮೇಡಮ್.
ಎಸ್ ಗುರುಮೂರ್ತಿ, ಎಷ್ಟು ದಿನಗಳಿಂದ ಆ ವ್ಯಕ್ತಿಯಲ್ಲಿ ಒತ್ತುವರಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ ಹಾಗಾದ್ರೆ?
ಅಂದ್ರೆ ಇವತ್ತು ಇಲ್ಲ ನೆನ್ನೆ ಇವತ್ತು ಇವರು ಜೆ ಸಿ ಬಿ ಇಟ್ಕೊಂಡು ಅಲ್ಲಿ ಒತ್ತುವರಿ ಮಾಡ್ತಿರೋದನ್ನ ಅಲ್ಲಿ ಸಾರ್ವಜನಿಕರು ಗಮನಿಸಿದ್ದಾರೆ ಮೇಡಮ್. ಗಮನಿಸಿ ಇವತ್ತು ಯಾವ ಒತ್ತುವರಿ ಆಗ್ತಿತ್ತು, ಇವಾಗ ಸ್ಥಳಕ್ಕೆ ಎಲ್ಲ ಸಾರ್ವಜನಿಕರು ಅಲ್ಲಿ ಭೇಟಿ ಕೊಟ್ಟು ಅಲ್ಲಿ ನಿಲ್ಲಿಸುವಂತ ಕೆಲಸನೂ ಅಲ್ಲಿ ಮಾಡಿದ್ದಾರೆ ಮೇಡಮ್.
ಹ್ಮ್ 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 ಎಸ್, ಇದ್ರ ಬಗ್ಗೆ ಆ ಜಮೀನಿನ ಮಾಲೀಕ ಏನ್ ಹೇಳ್ತಾರೆ ಹಾಗಾದ್ರೆ?
ಇವಾಗ ಜಮೀನಿನ ಮಾಲೀಕ ಇವತ್ತು ನಾವು ಇವರು ತಹಸೀಲ್ದಾರ್ಗೆ ಕರೆ ಮಾಡಿದ್ವಿ. ತಹಸೀಲ್ದಾರ್ ಅವರು ಏನ್ ಬಿಸಿ ಇದ್ರೇನೋ ಕಾಲ್ ರಿಸೀವ್ ಮಾಡಿಲ್ಲ.
ಹ್ಮ್ ಹ್ಮ್
ಮತ್ತೆ ಸಾದ್ಲಿ ಆರ್ ಐಗೆ ಕಾಲ್ ಮಾಡಿದ್ವಿ. ಸಾದ್ಲಿ ಆರ್ I ಕಾಲ್ ಮಾಡಿ ಅಲ್ಲಿ ವಿ ಎ ಒಬ್ಬರನ್ನ ಕಳಿಸಿದ್ರು, ಗ್ರಾಮ ಆಡಳಿತ ಅಧಿಕಾರಿ ಅವ್ರನ್ನ ಅವ್ರನ್ನ ಕಳಿಸಿದ್ರು ಒಬ್ಬರನ್ನ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಶೆಟ್ಟಹಳ್ಳಿ ಹೋಬ್ಳಿ ಅವ್ರ ಆರ್ ಐಗೆ ಕಾಲ್ ಮಾಡಿದ ಸಂದರ್ಭದಲ್ಲಿ ಅವರು ವಿ ಎನ್ ಕಳಿಸ್ತೀನಿ ಅಂತ ಹೇಳಿದ್ರು. ಅವರು ಅಲ್ಲಿ ಕಳಿಸುವಂತ ಹೇಳಿದ್ರು, ಆದ್ರೆ ಬರ್ಲಿಲ್ಲ ಅವರು. ಆದ್ರೆ ಸಾದ್ಲಿ ಹೋಬ್ಳಿ ವಿ ಎ ದುಬ್ಬರಹಳ್ಳಿ ಆ ಲಿಮಿಟ್ ಬರೋಂಥವ್ರು, ಆ ಬೈಪನಹಳ್ಳಿ ಏನು ಆ ಲಿಮಿಟ್ ಇದೆಯೋ ಆ ಗ್ರಾಮಾಡಳಿತ ಅಧಿಕಾರಿ ಬಂದು ಅಲ್ಲಿನ ಮಾಲೀಕ ಜಮೀನು ಮಾಲೀಕರಿಗೆ ಅಲ್ಲಿ ಕೇಳಿದ್ರು, ಯಾಕೆ ನೀವು ಈ ರೀತಿ ಒತ್ತುವರಿ ಮಾಡ್ತಿದ್ದೀರಾ ಕೆರೆ ಜಾಗ, ನೀವು ಯಾವುದೇ ಕಾರಣಕ್ಕೆ ಇಲ್ಲಿ ಕೆರೆ ಒತ್ತುವರಿ ಇಲ್ಲಿ ಮಾಡಬಾರ್ದು, ನಿಲ್ಸ್ಬೇಕು ನೀವು.
ಹ್ಮ್
ಮೊದಲು ಮಾಡಿರೋಂಥದ್ದು ನೀವು ಕೆರೆ ಏನು ಇವಾಗ ಮಣ್ಣು ಎತ್ತಿದಿರೋ ಎಲ್ಲ ಮುಚ್ಚಬೇಕಿದು, ಮುಚ್ಚಿಲ್ಲ ಅಂದ್ರೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ಮಾತು ಅಲ್ಲಿ ಹೇಳಿದ್ರು ಮೇಡಮ್.
ಹ್ಮ್ ಹ್ಮ್ ಇಷ್ಟೆಲ್ಲ ಮಾತು ಹೇಳಿದಾಗ ಆ ವ್ಯಕ್ತಿ ಏನ್ ಹೇಳ್ತಾನೆ, ಏನ್ ಹೇಳ್ದ ಇದ್ರ ಇದ್ರಿಗೆ ಸಂಬಂಧಪಟ್ಟಂತೆ ವ್ಯಕ್ತಿ ಏನ್ ಹೇಳ್ತಾರೆ ಇಷ್ಟೆಲ್ಲ ಹೇಳಿದ್ಮೇಲೆ?
ಈ ವ್ಯಕ್ತಿ ಹೇಳ್ತಾರೆ, ನಮ್ಮ ಬಾಮೈದ ಒಬ್ಬರು ಹೇಳಿದ್ರು ಈ ತರ ಎಲ್ಲ ನಮ್ಮ ಜಮೀನಲ್ಲೆಲ್ಲ ನೀರು ಬಂದು ನಿಂತ್ಕೊಂತ ಇದೆ, ಅದಕ್ಕೆ ಇಲ್ಲಿ ದೊಡ್ಡದಾಗಿ ಒಂದು ಕಟ್ಟೆ ಕಟ್ಬಿಡೋಣ, ಇದು ಕಟ್ಟೆ ಕಟ್ಬಿಟ್ರೆ ಜಮೀನು ಒಳಗಡೆ ನೀರು ಬರೋದಿಲ್ಲ, ಅದಕ್ಕೆ ದೊಡ್ಡದಾಗಿ ಕಟ್ಟೆ ಕಟ್ಬಿಡೋಣ ಅಂತ ಹೇಳ್ತಿದ್ದಾರೆ, ಅದಕ್ಕೆ ನಾವು ಕಟ್ಟೆ ಕಟ್ತಿದ್ದೇನೆ, ಇದೇನಾದ್ರು ಇದೇನೋ ಇದಾಗಿದ್ರೆ ನಾನು ಇದು ನಾಳೆಯಿಂದ ಮುಚ್ಚಿಸ್ಬಿಡ್ತೀನಿ ಅಂತಕ್ಕಂಥ ಮಾತನ್ನು ಅಲ್ಲಿ ಮಾಲೀಕ ಹೇಳಿದ್ರು ಮೇಡಮ್.
ಹ್ಮ್ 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 ಅಲ್ಲ, ಅವ್ರು ಬಾಮೈದ ಹೇಳ್ದ ಅಂತ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಈ ಒಂದು ಪಿತ್ರಾರ್ಜಿತ ಆಸ್ತಿ ಅನ್ಕೋಬಿಟ್ಟಿದಾರ, ಏನ್ ಕತೆ ಅಂತ? ಸರ್ಕಾರಿ ಜಾಗವನ್ನ ಅವ್ರ ಬಾಮೈದ ಅವ್ರ ಬಾಮೈದ ಹೆಂಗ್ ಹೇಳ್ತಾರೆ ಇಲ್ಲಿ ನೀರು ಬರ್ತಾ ಇದೆ ಅದನ್ನ ನೀನ್ ಒತ್ತುವರಿ ಮಾಡ್ ಮಾಡ್ಕೊ ಅಂತ ಹೇಳಿ, ಅದು ಎಷ್ಟು ಒಂದು ಆ ಏನೋ ಭರವಸೆ ಇಲ್ಲದೆ ಒಂದಷ್ಟು ಕಾಳಜಿ ಇಲ್ಲದೆ ಕಾನೂನಿನ ಜಾಗವನ್ನ ಅದ್ ಹೆಂಗೆ ಇವರು ಒತ್ತುವರಿ ಮಾಡ್ಕೊಳ್ತಾರೆ ಅಂತ?
ಹೌದು, ಇವತ್ತು ಸರ್ಕಾರಿ ಜಾಗ ಇವತ್ತು ಕೆರೆ ಕುಂಟೆಗಳೆಲ್ಲ ಒತ್ತುವರಿ ಮಾಡಿಬಿಟ್ರೆ ನಾಳೆ ಎಲ್ಲಿ ಹೋಗ್ಬೇಕು ಜನ? ಎಲ್ಲಿ ನೀವು ನೀರಿಗೆ ಬರಗಾಲ ಬಂದಿದೆ. ನೀರು ಇವಾಗ ಸಾಮಾನ್ಯವಾಗಿ ಸಾವಿರ ಅಡಿಗಳು ದಾಟಿದ್ರು ಇಲ್ಲಿ ನೀರು ಸಿಗುವಂತ ಕೆಲಸ ಇಲ್ಲಿ ಆಗ್ತಿಲ್ಲ.
ಹ್ಮ್ ಹ್ಮ್
ಅಂತದ್ರಲ್ಲಿ ನೀರಿಗೆ ಬರ ಇದೆ, ಕುಡಿಯೋ ನೀರಿಗೂ ಸಮಸ್ಯೆ ಎದುರಾಗ್ತಿತ್ತು.
ಹ್ಮ್ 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 ಹೌದು.
ಇವಾಗ ಮಳೆನೂ ಸರಿಯಾಗಿ ಬರಿಲ್ಲ ಅಂದ್ರೆ ಈ ವರ್ಷನೂ ಮಳೆ ಕುಡಿಯೋ ನೀರಿಗೂ ಜನ ಎದುರಿಸ್ಬೇಕಾಗುತ್ತದೆ, ನೀರು ಸಿಗೋದಿಲ್ಲ ಇಲ್ಲಿ. ಅಂತ ಇದ್ರಲ್ಲಿ ಇವಾಗ ಕೆರೆಗಳೆಲ್ಲ ಒತ್ತುವರಿ ಮಾಡಿ ಕೆರೆಗಳಿಗೆ ನೀರಿಗೆ ಬರ್ದಿರೋ ಮಾಡಿದ್ರೆ ಯಾವ ರೀತಿ ಇವ್ರು?
ಅಲ್ಲ ಗುರುಮೂರ್ತಿ, ಒಂದು ಜೆ ಸಿ ಬಿಯನ್ನ ಒಂದು ಯೂಸ್ ಮಾಡ್ಕೊಂಡು ಅವರು ಅವರು ಜೆ ಸಿ ಬಿಯನ್ನ ಯೂಸ್ ಮಾಡ್ಕೊಂಡು ಆ ಏನು ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಅವರ ಧೈರ್ಯಕ್ಕೆ ಮೆಚ್ಚಲೇಬೇಕಲ್ಲ.
ಹೌದು, ಇವತ್ತು ಸರ್ಕಾರ ಇವತ್ತು ಅಧಿಕಾರಿಗಳು ಇವತ್ತು ಅಲ್ಲಿ ಗಮನ ಹರಿಸ್ಬೇಕಿಂತ ಇದ್ರ ಗಮನ ಹರಿಸಿ ಯಾರು ಈ ಕೆರೆಗಳನ್ನ ಒತ್ತುವರಿ ಮಾಡ್ತಿದ್ದಾರೆ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಬೇಕಾಗಿತ್ತು.
ಹ್ಮ್ ಹ್ಮ್
ಅವ್ರು ಯಾವಾಗ ಇವ ಇಂಥ ಕಾರ್ಯಗಳು ಮಾಡೋದಿಲ್ವೋ, ಈ ತರ ರೈತರು ಯಾರನ್ನಾಗ್ಲಿ ಜಮೀನು ಪಕ್ಕದಲ್ಲಿರೋಂಥವ್ರು ಕೆರೆಗಳನ್ನ ಒತ್ತುವರಿ ಮಾಡೋದು, ಕುಂಟೆಗಳನ್ನ ಒತ್ತುವರಿ ಮಾಡೋಂಥ ಕೆಲಸಗಳು ಅನೇಕ ರಾಜಕಾಲುವೆಗಳು ಒತ್ತುವರಿ ಆಗಿದ್ದಾವೆ, ಅದನ್ನು ತೆರವುಗೊಳಿಸುವಂತ ಕೆಲಸಗಳು ಇವ್ರು ಮಾಡೋದಿಲ್ವೋ ಅಲ್ಲಿವರೆಗೂ ಇಂಥವು ನಿಲ್ಲೋದಿಲ್ಲ.
ಹೌದು. ಹ್ಮ್ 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 ಈಗ ಅಲ್ಲಿ ಕೆರೆ ಒತ್ತುವರಿ ಮಾಡ್ತಾ ಇದ್ದಾರೆ, ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಪಿ ಡಿ ಒಗಳು ಏನ್ ಮಾಡ್ತಾ ಇದ್ದಾರೆ, ಅವರ ಗಮನಕ್ಕೆ ಇನ್ನು ಬಂದಿಲ್ವಾ ಇದೆಲ್ಲ ಅಂತ?
ಹೌದು, ಇವತ್ತು ತಹಸೀಲ್ದಾರ್ ಕರೆ ಮಾಡಿದಾಗ ಅವರು ರಿಸೀವ್ ಮಾಡಿಲ್ಲ, ಮಸ್ಟ್ ಬಿಸಿ ಇರ್ತಾರೆ. ಆಮೇಲೆ ಈ ಎರಡು ಹೋಬಳಿಗಳ ಆರ್ ಐಗಳ ಗಮನಕ್ಕೂ ತಂದಿದ್ದೇವೆ ಮೇಡಮ್, ಇದು ತಂದಿದ್ವಿ.
ಹ್ಮ್ ಹ್ಮ್ ಸರಿ.
ಇವತ್ತು ಗ್ರಾಮ ಆಡಳಿತಾಧಿಕಾರಿ ದಿಬ್ಬರಳ್ಳಿಯ ಇವರು ಸುಭಾಷಿಣಿ ಅಂತಕ್ಕಂಥ ಒಬ್ಬ ಮೇಡಮ್ ಬಂದು ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು. ಕೆರೆ ಜಾಗ ನೀವು ಒತ್ತುವರಿ ಮಾಡ್ತಿದ್ರೆ ಯಾವುದೇ ಕಾರಣಕ್ಕೆ ನೀವು ಕೆರೆ ಒತ್ತುವರಿ ಮಾಡಬಾರ್ದು, ಮೊದಲು ಕೆರೆ ಇವೇನು ಒತ್ತುವರಿ ಮಾಡ್ತಿದ್ರೆ ಎಲ್ಲ ಮುಚ್ಚಿಸಿ ಇದು, ಇಲ್ಲಾಂದ್ರೆ ನಾವು ಇಲ್ಲಿ ಕಾನೂನು ಕೃತಿ ಕ್ರಮ ಕೈಗೊಳ್ಬೇಕಾಗ್ತದೆ ನಿಮ್ಮ ಮೇಲೆ ಅಂತಕ್ಕಂಥದ್ದು ಅಲ್ಲಿ ಹೇಳಿದ್ರು ಮೇಡಮ್ ಅವ್ರ ವ್ಯಕ್ತಿಗೆ.
ಹ್ಮ್ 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 ಎಸ್, ಇದ್ರ ಬಗ್ಗೆ ಅಲ್ಲಿನ ಸಾರ್ವಜನಿಕರು ಏನ್ ಹೇಳ್ತಾರೆ ಹಾಗಾದ್ರೆ?
ಇವತ್ತು ನಾವು ಇಲ್ಲಿ ಮೊದಲು ಇಲ್ಲಿ ಕೆರೆಯಲ್ಲಿ ಎಲ್ಲ ಮರಗಳಿದ್ವು, ಮರಗಳು ಸಹ ಈ ಮಾಲೀಕರು ಮಾರ್ಕೊಂಡ್ಬಿಟ್ಟಿದ್ದಾರೆ, ಮರಗಳು ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇವತ್ತು ಕೆರೆನ ಇವತ್ತು ಒತ್ತುವರಿ ಮಾಡ್ಕೊಂತ ಇದ್ದಾರೆ.
ಹ್ಮ್ ಹ್ಮ್
ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒತ್ತುವರಿ ಮಾಡೋಂಥ ಜಾಗಕ್ಕೆ ನಾವು ಬಿಡೋದಿಲ್ಲ. ಕೆರೆ ಇವತ್ತು ಅನೇಕ ಜಾಸ್ತಿ ಇವತ್ತು ಒಂದು ಅರ್ಧ ಜಮೀನು ಇವತ್ತು ಕೆರೆಗೆ ಬಂದ್ಬಿಟ್ಟಿದ್ದಾರೆ ಸುತ್ತನು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನಾವು ಇವತ್ತು ಕೆರೆ ಒತ್ತುವರಿ ಮಾಡಿದ್ರೆ ಇವತ್ತು ನಾವು ಸೈಡಲ್ಲಿ ಒಂದ್ ಪಕ್ಕದಲ್ಲಿ ನಾವು ಬೇರೆ ನಮ್ಮ ಜಮೀನುಗಳಿಗೆ ಹೋಗೋಂಥದ್ದು ದಾರಿಗಳು ಇರ್ತವೆ. ಆ ದಾರಿಗಳು ಹೋಗೋದಿರ ಈ ತರ ಮಾಡ್ಬಿಟ್ರೆ ನಾವೆಲ್ಲಿ ಹೋಗ್ಬೇಕು, ನಾವ್ ಯಾವ ರೀತಿ ವ್ಯವಸಾಯ ಮಾಡ್ಬೇಕು?
ಹೌದು.
ಈ ತರ ಈ ತರ ದೊಡ್ಡದಾಗಿ ಒಂದ್ ಇದಾಕೊಂಡ್ಬಿಟ್ರೆ ಇವರು ಕಟ್ಟೆ ತರ ಕಟ್ಕೊಂಡ್ಬಿಟ್ರೆ ಯಾವ ರೀತಿ ನಾವು ವ್ಯವಸಾಯ ಮಾಡ್ಬೇಕು ನಾವು?
ಹ್ಮ್ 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 ಅಲ್ಲ, ಅವರಿಗೆ ಒಂದು ಯೋಚನೆಯನ್ನೇ ಬರ್ಲಿಲ್ವಾ ಅಂತ.
ಇಂಥ ವ್ಯವಸ್ಥೆ ನಾವು ಬಿಡೋದಿಲ್ಲ.
ಯಾಕಂದ್ರೆ ಇದು ಬೈಯಪ್ಪನಹಳ್ಳಿ ಮತ್ತೆ ಯರ್ರಪ್ಪನಹಳ್ಳಿ ಗ್ರಾಮಕ್ಕೆ ಸೇರಿದಂತ ಒಂದು ಕೆರೆ ಆಗಿರುತ್ತೆ. ನಾನೀಗ ಒತ್ತುವರಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಲ್ಲಿ ಜಮೀನಿಗೆ ತೊಂದರೆ ಆಗುತ್ತೆ, ಓಡಾಡೋರಿಗೆ ತೊಂದರೆ ಆಗುತ್ತೆ ಅಂತ ಇವರ ಒಂದು ಗಮನಕ್ಕೆ ಯಾಕೆ ಬರ್ಲಿಲ್ಲ ಅಂತ.
ಹೌದು, ಇವತ್ತು ಏನಾಗಿದೆ ಅಂದ್ರೆ ಅಲ್ಲಿನ ಪರಿಸ್ಥಿತಿ ಇವತ್ತು ಅಲ್ಲಿ ಸುತ್ತಲೂ ಯಾವ್ದು ಗ್ರಾಮ ಇಲ್ಲ ಮೇಡಮ್. ಅಲ್ಲಿ ಯರಪನಹಳ್ಳಿ ಅಂತಕ್ಕಂಥದ್ದು ಒಂದು ಹಳೆ ಗ್ರಾಮ, ಅದು ಅದು ಹಳೆ ಹಿಂದೆ ಎಷ್ಟೇ ಮೊದಲು ಅಲ್ಲಿ ಒಂದು ಗ್ರಾಮ ಇತ್ತು.
ಹ್ಮ್ ಹ್ಮ್
ಆ ಗ್ರಾಮ ಇವತ್ತು ಖಾಲಿ ಆಗ್ಬಿಟ್ಟಿದೆ. ಆ ಊರಲ್ಲಿ ಯಾವ್ದು ಮನೆಗಳಿಲ್ಲ, ಬರೀ ಪಾಯಗಳು ಮಾತ್ರ ಕಾಣ್ತಿದೆ, ಹಳೆಯ ಪಾಯಗಳಿದೆ, ಆ ಊರು ಮಾತ್ರ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಏನಾಗಿದೆ ಅಂದ್ರೆ ಯಾವ್ದು ಗ್ರಾಮ ಇಲ್ದಿರ ಆಡಳಿತ ಕಡಿಮೆ ಇರೋದ್ರಿಂದ ಈ ರೀತಿ ಕೆಲಸಗಳು ಆಗ್ತವೆ. ಯಾರು ಯಾಕಂದ್ರೆ ಯಾರು ಬಂದು ನೋಡೋದಿಲ್ಲ, ಈ ರೀತಿ ಏನಾಗುತ್ತೆ ಅಂತಲ್ಲ ಎಂಬತಕ್ಕಂಥದ್ದು ಅಲ್ಲಿ ತಿಳ್ಕೊಂಡು ಇವ್ರ ರೀತಿ ಮಾಡ್ತಾರೆ ಅಂತ ತಿಳಿಸ್ತದೆ ಮೇಡಮ್.
ಅಲ್ಲ, ಯಾರು ಬಂದು ನೋಡಲ್ಲ ಅಂತ ಹೇಳಿ ಸರ್ಕಾರದ ಜಾಗವನ್ನ ಇವರು ಒಂದು ಒತ್ತುವರಿ ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಅರ್ಥ ಹಾಗಾದ್ರೆ? ಯಾರು ಬಂದು ನೋಡಲ್ಲ ಅಂತ ಅಷ್ಟೊಂದು ಇವ್ರಿಗೆ ಧೈರ್ಯ ಬಂದ್ಬಿಟ್ಟಿದ್ಯಾ?
ಒಂದು ಧೈರ್ಯನೇ ಬಂದಿದೆ. ಇವಾಗ ಅಧಿಕಾರಿಗಳು ಎಲ್ಲಿ ಇಡ್ಸ್ಕೊಳಲ್ವೋ ಅಲ್ಲಿವರೆಗೂ ಇದೇ ತರನೇ ಧೈರ್ಯನೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಧಿಕಾರಿಗಳು ಗಮನ ಹರಿಸಿ ಈ ತರ ಯಾರು ಒತ್ತುವರಿ ಮಾಡ್ತಾರೋ ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಂಡಿದ್ರೆ ಇವತ್ತು ಯಾರು ಕೆರೆಗಳಂತದ್ದು ಸರ್ಕಾರಿ ಜಮೀನುಗಳು ಯಾರೇ ಆದ್ರೂ ಒತ್ತುವರಿ ಮಾಡಕ್ ಹೋಗ್ತಿರ್ಲಿಲ್ಲ. ಇವತ್ತು ಯಾರು ಅಧಿಕಾರಿಗಳು ಬಂದು ಗಮನ ಕೊಡೋಲ್ವೋ ಈ ರೀತಿ ಆಗ್ತಾನೆ ಇರ್ತದೆ ಮೇಡಮ್.
ಹ್ಮ್ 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 ಒಟ್ನಲ್ಲಿ ಇದ್ರಲ್ಲಿ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನನೂ ಇದೆ ಅಂತ ಹೇಳ್ತಿದ್ರ ಹಾಗಾದ್ರೆ?
ಹೌದು, ಇವತ್ತು ಅಧಿಕಾರಿಗಳ ಬೇಜವಾಬ್ದಾರಿ ತಂದಿಂದಲೇ ಇವತ್ತು ಕೆರೆಗಳು ಒತ್ತುವರಿಗಳಾಗ್ತಿದೆ.
ಹ್ಮ್ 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 ಹ್ಮ್
ಕೆರೆಗಳು ಒತ್ತುವರಿ ಆದಂತ ಸಂದರ್ಭದಲ್ಲಿ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಏನಿದೆ ಅದನ್ನ ಹದ್ದುಬಸ್ತು ಮಾಡಿಸಿ ಆ ಕೆರೆದು ಅಲ್ಲಿನ ಸುತ್ತು ಅಲ್ಲಿ ಕನಿಷ್ಠ ಒಂದು ಟ್ರೆಂಚ್ ಹಾಕ್ಸಿ ಸುತ್ತು ಏನಾದ್ರು ಮರಗಿಡಗಳಂತ ಹಾಕುವಂಥದ್ದು ಇಲ್ಲ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಎಲ್ಲಿ ಇವತ್ತು ಟ್ರೆಂಚ್ ಹಾಕುವಂತ ಕೆಲಸ ಇವತ್ತು ಮಾಡಲ್ವೋ ಅಲ್ಲಿವರೆಗೂ ಈ ಕೆರೆ ಎಲ್ಲಿಗೆ ಬರುತ್ತೆ ಏನಂತ ಅವ್ರಿಗೂ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹೌದು.
ಅವ್ರೇನ್ ಮಾಡ್ತಾರೆ, ಜಮೀನ್ ಖಾಲಿ ಇದೆ ಅಂದ್ಬಿಟ್ಟು ಉತ್ಕೊಂಡ್ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ಯಾವಾಗ ಉತ್ಕೊಂಡ್ ಬರ್ತಾರೋ ಅವಾಗ ಇವಾಗ ಏನಾಗುತ್ತೆ, ಇಲ್ಲಿ ಸಾರ್ವಜನಿಕರು ಅಲ್ಲಿನ ಸಾರ್ವಜನಿಕರು ಏನ್ ಮಾಡ್ತಾರೆ, ಅವ್ರು ಬಂದು ಸುಮ್ನೆ ಅವ್ರ ಅವ್ರ ಮಧ್ಯೆ ಗಲಾಟೆಗಳು ಮಾಡ್ಕೊಂತಾರೆ.
ಹ್ಮ್ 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 ಇದನ್ನ ಹೀಗೆ ಬಿಟ್ರೆ ಇವತ್ತು ಈ ಜಮೀನಿನ ಮಾಲೀಕ ಮಾಡ್ತಾನೆ, ನಾಳೆ ದಿನ ಮತ್ತೊಬ್ರು ಮಾಡ್ತಾರೆ, ಅವಾಗ ಹೇಳೋದಕ್ಕೆ ನಮ್ಗೆ ಸಂಬಂಧನೇ ಇರೋದಿಲ್ಲ, ಹಾಗಾಗ್ಬಿಡುತ್ತೆ.
ಇವತ್ತು ಸರ್ಕಾರ ಇವತ್ತು ಗಮನ ಕೊಡ್ಬೇಕಾಗಿದೆ.
ಒಟ್ನಲ್ಲಿ ಅಧಿಕಾರಿಗಳು ಇದ್ರ ಬಗ್ಗೆ ತೀವ್ರವಾಗಿ ಗಮನ ಹರಿಸ್ಬೇಕು.
ಹೌದು,
ಆಯ್ತಾ? ಧನ್ಯವಾದಗಳು ಗುರುಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಅಧಿಕಾರಿಗಳು ಗಮನ. ಧನ್ಯವಾದಗಳು. ಧನ್ಯವಾದಗಳು.
ಆಯ್ತಾ? ಏನು ಶಿಡ್ಲಘಟ್ಟ ತಾಲೂಕಿನ ಬೈಯಪ್ಪನಹಳ್ಳಿ ಮತ್ತೆ ಯರ್ರಪ್ಪನಹಳ್ಳಿ ಗ್ರಾಮಕ್ಕೆ ಸೇರಿರುವಂತಹ ಕೆರೆಯನ್ನ ಕೆರೆ ಪಕ್ಕದ ಜಮೀನಿನ ಮಾಲೀಕ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇದ್ರಲ್ಲಿ ಒಂದು ಒಂದು ನಾವು ಸಹ ನೋಡೋದಾದ್ರೆ ಇದರಲ್ಲಿ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನ ಆಗಿರುತ್ತೆ. ಯಾಕಂದ್ರೆ ಅವರು ಒಂದು ಏನೋ ಸಲಹೆಯನ್ನ ಕೊಟ್ಟಿರ್ಬೇಕು, ಮತ್ತೆ ಅದು ಸರ್ಕಾರದ ಜಾಗ ಅಂತ ಅವರು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿಗಳನ್ನ ತೆಗೆದುಕೊಂಡಿರ್ಬೇಕು. ಆದ್ರೆ ಅವರು ಒಂದು ಅವರ ಒಂದು ಬೇಜವಾಬ್ದಾರಿತನದಿಂದ ಏನೋ ನಮ್ಮ ಬಾಮೈದ ಹೇಳ್ದ, ಅವ್ರು ಹೇಳ್ದ, ಇವ್ರು ಹೇಳ್ದ ಅಂತ ಹೇಳ್ಕೊಂಡು ಅಲ್ಲಿ ಆ ಏನು ಸರ್ಕಾರದ ಜಾಗವನ್ನ ಇವರು ಒತ್ತುವರಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡ್ಬೇಕು, ತಕ್ಷಣವೇ ಇದೀಗ ಏನು ಅಲ್ಲಿಗೆ ತಹಸೀಲ್ದಾರ್ ಆಗ್ಲಿ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳೇ ಆಗ್ಲಿ ತೀವ್ರವಾಗಿ ಕ್ರಮ ಕೈಗೊಂಡು ಇಲ್ಲಿ ಏನ್ ಆಗ್ತಾ ಇದೆ ಅದ್ರ ಬಗ್ಗೆ ಒಂದಷ್ಟು ತನಿಖೆಯನ್ನ ಮಾಡ್ಬೇಕು ಮತ್ತೆ ಸೂಕ್ತವಾದ ಕ್ರಮವನ್ನ ಕೈಗೊಳ್ಬೇಕು ಅಂತ ಇದೀಗ ಅಲ್ಲಿನ ಸಾರ್ವಜನಿಕರು ಆ ಏನು ಆಕ್ರೋಶವನ್ನ ಹೊರಹಾಕಿ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ.
అది ఏడో ఉండదు దానికి, దానికి ఏముంటుంది చెరువు అది ఇచ్చిపెట్టేయండి యాళ్ళ ఊరికే.
మంచి మనం
తోపి పో.
వద్దప్పా అంటే వచ్చి ఆయప్ప అంటామంటే
లేకుంటే ఇంకా ఇడిచేవాళ్ళు ఎవరు లేరు.
ನಿನ್ನ ಹೆಸರೇನು?
వెంకటరెడ్డి.
మాది జమీను అని హద్దుబస్తు.
ಜೆ ಸಿ ಬಿ ತಗೊಬಂದು ನಮ್ಮೂರ್ ಕೆರೆಗ ಒತ್ತುವರಿ ಮಾಡ್ಕೊಂತವ್ರೆ ಅಕ್ಕಪಕ್ಕದಲ್ಲಿರೋರು. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೆರೆಯನ್ನು ತೆರವುಗೊಳಿಸಬೇಕಾಗಿ ವಿನಂತಿ. ಜೆ ಸಿ ಬಿ ತಗೊಬಂದು ನಮ್ಮೂರ್ ಕೆರೆಗ ಒತ್ತುವರಿ ಮಾಡ್ಕೊಂತವ್ರೆ ಅಕ್ಕಪಕ್ಕದಲ್ಲಿರೋರು. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೆರೆಯನ್ನು ತೆರವುಗೊಳಿಸಬೇಕಾಗಿ ವಿನಂತಿ. J C.